ಧಾರವಾಡದ ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಗೆ ಬರುವ ಹಾಸ್ಟೆಲ್ನಲ್ಲಿ ನಡೆದ ಅವಾಂತರಕ್ಕೆ ಕಾರಣರಾದವರ ವಿರುದ್ಧ ಕ್ರಮ ಜರುಗಿಸುವಂತೆ ಎಬಿವಿಪಿ ಕಾರ್ಯಕರ್ತರು ಧಾರವಾಡದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಅಂಜುಮನ್ ಕಾಲೇಜಿನಲ್ಲಿ ಬಿಎ ಓದುತ್ತಿರುವ ಕುಬೇರ ಲಮಾಣಿ ಎಂಬ ವಿದ್ಯಾರ್ಥಿ ನೀರೆಂದು ಆಸಿಡ್ ಸೇವಿಸಿ ತೀವ್ರ ಅಸ್ವಸ್ಥಗೊಂಡು ಕಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಘಟನೆಗೆ ಹಾಸ್ಟೆಲ್ ವಾರ್ಡನ್ ಮತ್ತು ಸಿಬ್ಬಂದಿಗಳೇ ಕಾರಣ. ಹಾಗಾಗಿ ನೀರಿನ ಪಕ್ಕದಲ್ಲಿಯೇ ಶೌಚಾಲಯಕ್ಕೆ ಬಳಸುವ ಆಸಿಡ್ ಇಟ್ಟಿದ್ದು ಯಾವ ಕಾರಣಕ್ಕೆ? ಇಂಥವರನ್ನ ತಕ್ಷಣವೇ ಅಮಾನತು ಮಾಡಬೇಕೆಂದು ಪ್ರತಿಭಟನಾ ನಿರತ ಎಬಿವಿಪಿ ಕಾರ್ಯಕರ್ತರು ಆಗ್ರಹಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಮಳೆಯನ್ನ ಲೆಕ್ಕಿಸದೆ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟಿಸಿ ವ್ಯವಸ್ಥೆಯ ವಿರುದ್ಧ ಘೋಷಣೆ ಕೂಗಿದರು.
भारत माता के।
ಕುದಿಯದ ರಕ್ತ ರಕ್ತವೇ ಅಲ್ಲ, ಕುದಿಯದ ರಕ್ತ ರಕ್ತವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ.
ಇದೇ ಸಮಯದಲ್ಲಿ ವಿದ್ಯಾರ್ಥಿ ಮುಖಂಡ ಮಾತನಾಡಿ, ಈ ಘಟನೆಗೆ ಕಾರಣರಾದವರನ್ನ ತಕ್ಷಣವೇ ಅಮಾನತು ಮಾಡಬೇಕೆಂದು ಆಗ್ರಹಿಸಿದರು.
ಧಾರವಾಡದ ಗಾಂಧಿನಗರದಲ್ಲಿ ಏನೋ ಒಬ್ಬ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿ ವಸತಿ ನಿಲಯದಲ್ಲಿ ಆಗಿರ್ತಕ್ಕಂಥ ಘಟನೆ ಇವತ್ತು ಇಡೀ ಏನೋ ಜಿಲ್ಲೆ ವಿದ್ಯಾಕಾಶಿ ಅಂತೇಳಿ ನಾವು ಹೆಮ್ಮೆ ಪಡಬೇಕಾದ್ರೆ ಆ ವಿದ್ಯಾಕಾಶಿ, ಇಡೀ ವಿದ್ಯಾಕಾಶಿ ತಲೆ ತಗ್ಗಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿನ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಅದೇ ರೀತಿ ಇಲ್ಲಿನ ಯಾವುದೇ ರೀತಿ ಅಲ್ಲಿ ನಿರ್ಲಕ್ಷ್ಯ ತೋರಿರ್ತಕ್ಕಂಥ ಸಿಬ್ಬಂದಿಗಳು, ಆ ನಿಲಯ ಪಾಲಕರು, ಅಲ್ಲಿನ ಸಿಬ್ಬಂದಿಗಳು ಕುಡಿ ನೀರಿನ ಕೊಡೋ ಜಾಗದಲ್ಲಿ ಇವರು ಆ್ಯಸಿಡ್ ಕೊಡ್ತಾರಂದ್ರೆ ನಾಳೆ ಊಟ ಕೊಡೋ ಜಾಗದಲ್ಲಿ ಬೇರೆ ಏನನ್ನೋ ಕೊಟ್ಟು ವಿಷ ಹಾಕಿ ಸಾಯ ಹೊಡೆಯುವಂಥ ಪರಿಸ್ಥಿತಿನೂ ವಿದ್ಯಾರ್ಥಿಗಳು ನಿರ್ಮಾಣ ಆಗ್ತೈತಿ. ಆ ವಿದ್ಯಾರ್ಥಿ ಪರಿಸ್ಥಿತಿ ಯಾವ ರೀತಿ ಇದೆ ಅಂದರೆ, ನಿನ್ನೆ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ತಿಳಿದ ಕೂಡಲೇ ಕೂಡಲೇ ಸ್ಥಳಕ್ಕೆ ಹೋದ್ವಿ. ಸ್ಥಳಕ್ಕೆ ಹೋದಾಗ ಅಲ್ಲಿ ಆ ವಿದ್ಯಾರ್ಥಿ ಪರಿಸ್ಥಿತಿ ಚಿಂತಾಜನಕ ಆಗಿದೆ, ಮಾತನಾಡಕ್ಕೆ ಬರ್ತಾ ಇಲ್ಲ. ನಾಳೆ ಆ ವಿದ್ಯಾರ್ಥಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಜವಾಬ್ದಾರಿ ಯಾರು? ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಕೆಳಗಿಳಿದು, ಆಫೀಸಿಂದ ಕೆಳಗಿಳಿದು ಬಂದು, ಇಷ್ಟೆಲ್ಲ ಹೋರಾಟ ನಡೀತಿದೆ, ಜಿಲ್ಲಾಧಿಕಾರಿಗಳು ಬರ್ತಾ ಇಲ್ಲ. ಆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಬೇಡಿಕೆ ಇಷ್ಟೇ, ತಾವುಗಳು ಬಂದು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಕೂಡಲೇ ಆ ಒಂದು ನಿಲಯ ಪಾಲಕರನ್ನ, ಅದೇ ರೀತಿ ಅಲ್ಲಿ ಯಾರು ಅಧಿಕಾರಿಗಳು ಈ ಒಂದು ಇಡೀ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಆ ಪ್ರಕರಣ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡುವಂಥ ಎಲ್ಲ ಅಧಿಕಾರಿಗಳನ್ನ ಕೂಡಲೇ ಅಮಾನತಿನಲ್ಲಿಟ್ಟು ಈ ಒಂದು ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಎಲ್ಲ ಒಂದು ಸಂಪೂರ್ಣ ನೇತೃತ್ವದಲ್ಲಿ ನಾವು ನಿನ್ನೆ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಭೇಟಿ ಕೊಟ್ಟ ಮೇಲೆ ಎಲ್ಲ ಅಧಿಕಾರಿಗಳು ಎಚ್ಚೆತ್ಕೊಂಡಾರ. ಅಲ್ಲಿ PSI ಅವ್ರು ಬರ್ತಾರ, ಅಲ್ಲಿ ಪೊಲೀಸರು ಬರ್ತಾರ ಅಂದಮೇಲೆ ಇದಕ್ಕೆ ನಾವೆಲ್ಲ ವಿಚಾರ ಮಾಡಬೇಕು. ಆ ವಿದ್ಯಾರ್ಥಿ ಇವತ್ತು ಕೂಲಿನಾಲಿ ಮಾಡಿ ಕಲಿಸುವಂಥ ಪರಿಸ್ಥಿತಿ ಆ ವಿದ್ಯಾರ್ಥಿಗಳ ತಂದೆ ತಾಯಿದಿದೆ. ಅಂಥ ವಿದ್ಯಾರ್ಥಿಗಳು ನಮ್ಮ ಮಕ್ಕಳು ಕಲಿತಾರ ಏನೋ ಅಂತೇಳಿ ವಿದ್ಯಾಕಾಶಿ ಧಾರವಾಡಕ್ಕೆ ಕಳಿಸ್ಬೇಕಾದ್ರೆ ಇವರು ಸರ್ಕಾರದಿಂದ ಕೊಡೋ ಸೌಲಭ್ಯನೇ ಸರಿಯಾಗಿ ಕೊಡ್ತಿಲ್ಲ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಮ್ಮ ಬೇಡಿಕೆ ಅಷ್ಟೇ, ಕೂಡಲೇ ತಾವುಗಳು ಒಂದು ರೀತಿ ಒಂದು ಇಡೀ ಧಾರವಾಡ ಜಿಲ್ಲೆಯ ಎಲ್ಲ ಹಾಸ್ಟೆಲ್ ನಿಲಯ ಪಾಲಕರನ್ನ ಸಭೆ ಕರೀರಿ. ಆ ಒಂದು ಯಾವ ರೀತಿ ಅಲ್ಲಿ ಮೂಲಭೂತ ಸೌಕರ್ಯಗಳಿದೆ ತಾವು ಕೂಡ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ. ಈ ನಿಲಯ ಪಾಲಕರು ನಾರಾಯಣ್ ನಾಯಕ್ ಅಂತೇಳಿ ನಿಲಯ ಪಾಲಕರಿದ್ದಾರೆ. ಆ ನಿಲಯ ಪಾಲಕರ ವಿರುದ್ಧ ವಿದ್ಯಾರ್ಥಿ ಪರಿಷತ್ತು ಉಗ್ರ ಏನು ಏನು ನಮ್ಮದು ಬೇಡಿಕೆ ಏನಂದರೆ, ಅವರು ಕೂಡಲೇ ಅವ್ರನ್ನ ಅಮಾನತು ಮಾಡಿರಿ.